ನಮಸ್ಕಾರ ವೀಕ್ಷಕರೇ, Karnataka Power TV ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಅಕ್ರಮವಾಗಿ ರಸ್ತೆಯ ಬಳಕೆ! ಜನಸಂಗ್ರಾಮ ಪರಿಷತ್ ಹಾಗೂ ರೈತ ಸಂಘಟನೆಯ ಆಕ್ರೋಶ. ಹೇಳುವವರಿಲ್ಲ, ಕೇಳುವವರಿಲ್ಲ, ಬರೀ ತೊಗಲಕ್ ದರ್ಬಾರ್! ಕಿರ್ಲೋಸ್ಕರ್ ಕಂಪನಿಯು ಕಂದಾಯ ಭೂಮಿಯ ಮೂಲಕ ಅದಿರು ಸಾಗಾಣಿಕೆ ಮಾಡಲು ರಾಜ್ಯ ಸರ್ಕಾರದ ಪೂರ್ವಾನುಮತಿ ಪಡೆಯದೆ ಅಕ್ರಮವಾಗಿ ರಸ್ತೆಯನ್ನ ಬಳಕೆ ಮಾಡಿ ಅದಿರು ಸಾಗಾಣಿಕೆ ಮಾಡುತ್ತಿದ್ದಾರೆ. ಅದಿರು ಸಾಗಾಣಿಕೆ ಮಾಡುತ್ತಿರುವ ಉದ್ಯಮಿಯ ವಿರುದ್ಧ ಸಂಘಟನೆ ನೀಡಿದ ದೂರಿನ ಮೇರೆಗೆ ಬಳ್ಳಾರಿ ಜಿಲ್ಲಾಧಿಕಾರಿಗಳು, ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಸಹಾಯಕ ಆಯುಕ್ತರು, ನಿರ್ದೇಶಕರು, ಗಣಿ ಮತ್ತು ಭೂವಿಜ್ಞಾನ ಇಲಾಖೆ, ಕಾರ್ಯನಿರ್ವಾಹಕ ಅಭಿಯಂತರರು, ಸಂಡೂರು ತಹಶೀಲ್ದಾರರು, ಕಂದಾಯ ನಿರೀಕ್ಷಕರು, ವಲಯ ಅಧಿಕಾರಿಗಳ ಜಂಟಿ ಸಮಿತಿಯನ್ನ ರಚನೆ ಮಾಡಿ 15 ದಿನಗಳೊಳಗೆ ವರದಿಯನ್ನ ನೀಡಲು ಸೂಚಿಸಿರುತ್ತಾರೆ. ಇದರ ಭಾಗವಾಗಿ ಇಂದು ಜಂಟಿ ಸಮಿತಿಯಲ್ಲಿನ ನೇಮಕವಾಗಿರುವಂತಹ ಅಧಿಕಾರಿಗಳು ಬಂದು ಪರಿಶೀಲನೆ ನಡೆಸಿದರು. ರೈತರು ಬಳಕೆ ಮಾಡುವಂತಹ ಬಂಡಿ ದಾರಿಯಲ್ಲಿ ಅಕ್ರಮವಾಗಿ ಚೆಕ್ ಪೋಸ್ಟ್ಗಳ ನಿರ್ಮಾಣ ರೈತರ ಆಕ್ರೋಶಕ್ಕೆ ಕಾರಣವಾಗಿದೆ. ಈ ಸಂದರ್ಭದಲ್ಲಿ ಟಿಎಂ ಶಿವಕುಮಾರ್, ಶ್ರೀಶೈಲ ಆಳದಲ್ಲಿ, ಎಂಎಲ್ಕೆ ನಾಯ್ಡು, ಮೌನೇಶ್, ಜಿಕೆ ನಾಗರಾಜ್, ಈರಣ್ಣ ಮೂಲಿಮನಿ, ಮಂಜುನಾಥ್ ಕಾಡಪ್ಪ, ಕಾಶಪ್ಪ ಪ್ರಭು, ಸಿದ್ದೇಶ್, ವೆಂಕಟೇಶ್ ಹಾಗೂ ನರಸಿಂಗಪುರ, ರಂಜಿತ್ಪುರ ಗ್ರಾಮದ ರೈತರು ಹಾಜರಿದ್ದರು. ವರದಿಗಾರರು ಮಹಮ್ಮದ್ ರಫಿ, ಬಳ್ಳಾರಿ ಜಿಲ್ಲೆ.
ಅಣ್ಣ, ಅಲ್ಲೊಂದ್ ನಾಲ್ಕು ಜನ. ಹೌದಾ? ಇವಾಗ ಒಂದ್ ನಾಲ್ಕು ಜನ ಹೋಗಿ ನಮ್ಗೆ ಜಸ್ಟ್ ಇನ್ಫಾರ್ಮೇಶನ್ ಬಂದ್ರೆ ಅವ್ರು ಗಾಡಿ ತಳ್ಬಿಟ್ಟು ಏನಿಲ್ಲ, ನಮ್ಮವ್ರು ಬರ್ತಾರ, ಒಂದ್ಸಲ ಮಾತಾಡ್ಬೇಕು ಅಷ್ಟೇ, ಇನ್ನೇನಿಲ್ಲ. ಎಲ್ಲ ಪಾಡ್ರ ಅಂತ ಹೋಗ್ಬಿಟ್ರೆ ಆಯ್ತು. ಏ ಷಣ್ಮುಖಣ್ಣನ ಜೊತೆಗೆ ಒಂದ್ ನಾಲ್ಕು ಜನ ಹೋಗ್ರಪ್ಪ, ಯಾರು ಹೋಗ್ತೀರ ನೋಡ.
ನಾನೊಬ್ಬನ ಕಡೆಗೆ ಎರಡೆರಡು ಕಡೆ ಡ್ಯೂಟಿ ಮಾಡಿ.
ಈ ದಾರಿ ಇಲ್ಲಿಗಲ್ ಆಗಿದ್ರು ಕೂಡ ಅವ್ರು ಲೀಗಲ್ ಆಗಿ ಅಡ್ಡಾಡಕತ್ತಾರ, ನಮಗೆ ಯಾರಿಗೂ ಬಿಡ್ತಾ ಇಲ್ಲ. ನಾವಿಲ್ಲಿ ದೇವಸ್ಥಾನದ ಹತ್ರ ಕುಂದಿರ್ತೀವಿ ಅಂತ ಕೂಡ ಬಿಡ್ತಾ ಇಲ್ಲ. ಹೌದ್ ತಾನೇ?
ಹೌದೌದು ಸರ್.
ಇದು ನಮ್ಮ ಪ್ರಜಾಪ್ರಭುತ್ವ, ರೈತರಿಗೆ ತೋರ್ತಕ್ಕಂತ ಒಂದು ಗೌರವ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.